Hi friends, welcome back to my channel. ನಾನು ನಿಮ್ಮ ಪೂರ್ಣಿಮಾ ಬಾರ್ಕಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮ್ಮ ಹತ್ರ ಒಂದು ಸಂತೋಷದ ವಿಷಯವನ್ನು ಶೇರ್ ಮಾಡ್ಕೊಳ್ಬೇಕು ಅಂತಲೇ ಈ ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ. ಆ ಒಂದು ಸಂತೋಷದ ವಿಷಯ ಏನು ಅಂತ ಹೇಳ್ತೀನಿ. ಆದರೆ ಅದಕ್ಕೂ ಮುಂಚೆ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. ನಾನು ದೀಪಾವಳಿ ಟೈಮ್ನಲ್ಲಿ ಅನಿಸುತ್ತೆ ಒಂದು ವ್ಲಾಗ್ನಲ್ಲಿ ಹೇಳಿದ್ದೆ, ನನಗೆ ಸಲೂನ್ ಮಾಡಬೇಕು ಅಂತ ತುಂಬ ಆಸೆ ಇದೆ. ಹಾಗೆ ನಾನು ಶಾಪ್ನ ನೋಡ್ತಾ ಇದ್ದೀನಿ. ಈಗ ಶಾಪ್ ಸಿಕ್ಕಿದ್ರೆ ನಾನು ಲಕ್ಷ್ಮೀ ಪೂಜೆನ ಅಲ್ಲೇ ಮಾಡ್ತಾ ಇದ್ದೆ ಅಂತ ಹೇಳಿದ್ದೆ ನಾನು ದೀಪಾವಳಿ ಟೈಮ್ನಲ್ಲಿ. ಬಟ್ ನನಗೆ ಯಾವಾಗ ಶಾಪ್ ಸಿಕ್ಕಿರಲಿಲ್ಲ ಅಂತಲೂ ಹೇಳಿದ್ದೆ. ನನಗೆ ಸಲೂನ್ ಮಾಡಬೇಕು ಅಂತ ಏನು ಆಸೆ ಇತ್ತು ನೋಡಿ, ಆ ಆಸೆ ಈಗ ನನಗೆ ಈಡೇರಿದೆ. ಶಾಪ್ ಸಿಕ್ತು, ನಾನು ಸಲೂನ್ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ರೀಸೆಂಟಾಗಿ ಎಸ್ ವಿ ಬ್ಯೂಟಿ ಸಲೂನನ್ನು ನಾನು ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಸಲೂನ್ ಹೇಗಿದೆ ಮತ್ತು ನಾನು ಹೇಗೆ ಸೆಟಪ್ ಮಾಡಿದ್ದೀನಿ ಅನ್ನೋದನ್ನು ನಿಮಗೆಲ್ಲ ತೋರಿಸ್ಬೇಕು ಅಂತಲೇ ಈ ಒಂದು ವ್ಲಾಗ್ನ ಮಾಡ್ತಾ ಇದ್ದೀನಿ ನಾನು. ನನ್ನ ಸಲೂನನ್ನು ತೋರಿಸೋದಕ್ಕಿಂತ ಮುಂಚೆ ಈ ಶಾಪ್ ನಮಗೆ ಹೇಗೆ ಸಿಕ್ತು ಮತ್ತು ಇದು ಮುಂಚೆ ಯಾವ ಥರ ಇತ್ತು ಅನ್ನೋದನ್ನು ಶೇರ್ ಮಾಡ್ತೀನಿ, ಅದನ್ನು ನೋಡ್ಕೊಂಡು ಬನ್ನಿ.
ಓನರ್ ಹತ್ರ ಅಡ್ವಾನ್ಸ್ ಎಷ್ಟು, ಬಾಡಿಗೆ ಎಷ್ಟು ಅಂತ ಮಾತಾಡ್ಕೊಂಡಾದ ನಂತರ ಅಡ್ವಾನ್ಸ್ ಪೇ ಮಾಡಿ ಶಾಪ್ ಕೀ ಇಸ್ಕೊಂಡು ಈಗ ಶಾಪ್ನ ಓಪನ್ ಮಾಡ್ತಾ ಇದ್ದೀವಿ. ಫಸ್ಟ್ ಇಲ್ಲಿ ಏನೋ ಐಸ್ ಕ್ರೀಮ್ ಶಾಪ್ ಇತ್ತಂತೆ. ಅವರು ಆಚೆ ಅಂಟಿಸಿದ್ರಲ್ವ ಸ್ಟಿಕ್ಕರ್ಸ್, ಅದನ್ನು ಕೂಡ ರಿಮೂವ್ ಮಾಡಿರಲಿಲ್ಲ. ಮತ್ತು ಇಲ್ಲೇನೋ ಕಲ್ಲು ಹಾಕ್ಬಿಟ್ಟು ಏನೋ ಸ್ಟ್ಯಾಂಡ್ ಥರ ಮಾಡ್ಕೊಂಡಿದ್ದಾರೆ ನೋಡಿ, ಅದನ್ನು ಕೂಡ ಏನೋ ಅವರು ತೆಗ್ಸಿರಲಿಲ್ಲ. ಆಮೇಲೆ ಅಲ್ಲಲ್ಲಿ ಸ್ಟಿಕ್ಕರ್ಸ್ನ ಅಂಟಿಸಿದ್ರು, ಅದನ್ನು ಕೂಡ ಅವರೇನೋ ತೆಗ್ದಿರಲಿಲ್ಲ, ಹಾಗೆ ಬಿಟ್ಟಿದ್ರು. ಮತ್ತು ಕೆಲವೊಂದು ವೇಸ್ಟ್ ಥಿಂಗ್ಸ್ನ ಹಾಗೆ ಬಿಟ್ಟೋಗಿದ್ರು ಇಲ್ಲೇ. ಶಾಪಲ್ಲಿ ನಾವೀಗ ಏನೇನು ಮಾಡಿಸ್ಬೇಕು ಅಂತ ನಾವು ನೋಡ್ತಿದ್ದೀವಿ. ಆಗ ನಮ್ಗನ್ನಿಸ್ತು, ಇದು ಕಲ್ಲು ಹಾಕ್ಬಿಟ್ಟು ಸ್ಟ್ಯಾಂಡ್ ಥರ ಏನು ಮಾಡಿಸಿದ್ದಾರೆ ನೋಡಿ, ಇದಿದ್ದರೆ ನಮಗೆ ಜಾಗ ಸಾಕಾಗಲ್ಲ ಅಂತ ಅನ್ನಿಸ್ತು. ಹಾಗಾಗಿ ನಾವು ಓನರ್ಗೆ ಅದನ್ನು ತೆಗೆಸ್ಕೊಡಿ ಅಂತ ಹೇಳಿದ್ವಿ. ನೆಕ್ಸ್ಟ್ ಡೇ ಅದನ್ನು ಓನರ್ ತೆಗೆಸಿದ್ರು. ಆದರೆ ಅದನ್ನು ತೆಗೆಯುವಾಗ ಸ್ವಲ್ಪ ಗೋಡೆಯಲ್ಲಿ ಒಂದು ವಾಟರಿನ ಸಪ್ಲೈ ಇತ್ತು ನೋಡಿ, ಅದನ್ನು ಡ್ಯಾಮೇಜ್ ಮಾಡಿಬಿಟ್ಟಿದ್ರು. ಅದಕ್ಕಾಗಿ ಫುಲ್ ನೀರು ಲೀಕ್ ಆಗ್ತಾ ಇತ್ತು. ಅದಕ್ಕೆ ಅದನ್ನು ನೀವೇ ಸರಿ ಮಾಡಿಸ್ಕೊಳ್ಳಿ ಅಂದರು ಓನರು. ಪ್ಲಂಬರ್ ವರ್ಕ್ನ ಮುಂಚೆನೇ ಮಾಡಿಸ್ಬೇಕು ಅಂತ ಪ್ಲಂಬರ್ನ ಕರೆಸಿದ್ರೆ ಅವರು ಏನೇನು ಕೆಲಸ ಇದೆ ಅಂತ ಹೇಳಿದ್ವಿ. ಹಿಂಗೆ ಹೆಡ್ ವಾಶ್ದು ಕನೆಕ್ಷನ್ ಕೊಡಬೇಕು ಅಂತ ಹೇಳಿದ್ವಿ. ಹಾಗಾಗಿ ಅವರು ಫಸ್ಟ್ ಹೆಡ್ ವಾಶ್ ಸೀಟರ್ ತೊಗೊಂಡು ಬನ್ನಿ ಅಂತ ಹೇಳಿದ್ರು. ಅದಾದ ನಂತರ ನಾನು ಕೆಲಸ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದರು. ಹಾಗಾಗಿ ನಾವಿಲ್ಲಿ ಫರ್ನಿಚರ್ ತೊಗೊಳೋದಕ್ಕೆ ಅಂತ ಬಂದಿದ್ದೀವಿ. ಮಕ್ಕಳಿಬ್ರು ನಮ್ಮ ಜೊತೆಗೆ ಕರ್ಕೊಂಡು ಹೋಗಿದ್ವಿ. ನಾವು ಸೆಲೆಕ್ಟ್ ಮಾಡ್ಕೊಳ್ಳೋವರೆಗೂ ಇವರಿಬ್ಬರು ಅಲ್ಲೇ ಆಟ ಆಡ್ಕೊಂಡಿದ್ರು. ನೆಕ್ಸ್ಟ್ ಈಗ ನಾವು ಗಾಡಿ ಮಾಡಿಸ್ಕೊಂಡು ಎಲ್ಲ ತೊಗೊಂಡು ಹೋಗ್ತಿದ್ದೀವಿ. ಐಟಮ್ಸ್ನೆಲ್ಲ ತೊಗೊಂಡು ಬಂದು ಸಲೂನ್ಗೆ ಹಾಕಿದ್ವಿ. ಆದರೆ ಅವತ್ತು ಪ್ಲಂಬರ್ ಬರಲಿಲ್ಲ. ನೆಕ್ಸ್ಟ್ ಡೇ ಬರ್ತೀವಿ ಅಂತ ಹೇಳಿದರು. ಒಂದು ಬಿಸ್ನೆಸ್ ಮಾಡಬೇಕು ಅಂದರೆ ಎಷ್ಟು ಕಷ್ಟ ಇರುತ್ತೆ ಅಂತ ನಮ್ಗೆ ಈಗ ಗೊತ್ತಾಗ್ತಾ ಇದೆ. ನಮಗೂ ಕೂಡ ಇದು ಹೊಸ್ತಲ್ವ ಎಲ್ಲನೂ, ನಾವು ಕೂಡ ಎಲ್ಲಿ ಯಾವ್ಯಾವ ಐಟಮ್ ಸಿಗುತ್ತೆ ಅಂತ ಎಲ್ಲ ಬೇರೆಯವರಿಂದ ಕೇಳಿಕೊಂಡು ನಾವು ತರಬೇಕು, ನಮಗೂ ಕೂಡ ತುಂಬ ಕಷ್ಟ ಆಗ್ತಾಯಿತ್ತು. ಇದು ಮಕ್ಕಳನ್ನ ಇಟ್ಕೊಂಡು ಓಡಾಡೋದು ಮತ್ತು ಇದೆಲ್ಲ ಕೆಲಸ ಏನು ಮಾಡಿಸೋದಿತ್ತು ನೋಡಿ, ಇದೆಲ್ಲ ಈಸಿ ಅಲ್ಲ, ತುಂಬಾ ಕಷ್ಟ ಆಗ್ತಾಯಿತ್ತು. ಜೊತೆಗೆ ಖುಷಿ ಕೂಡ ಇತ್ತು ನನಗೆ. ನೆಕ್ಸ್ಟ್ ಡೇ ಪ್ಲಂಬರ್ ಬಂದು ಅವ್ರ ಕೆಲಸ ಅವರು ಮುಗಿಸ್ಕೊಟ್ರು. ಅದೇ ಸೇಮ್ ಡೇನೇ ನಮಗೆ ಕಾರ್ಪೆಂಟರ್ ಕೂಡ ಸಿಕ್ಕರು. ಪ್ಲಂಬರ್ ಇದ್ದಾರಲ್ವ, ಇವ್ರಿಗೆ ನಾವು ಕೇಳಿದ್ವಿ ಯಾರಾದರೂ ಕಾರ್ಪೆಂಟರ್ ಗೊತ್ತಿರೋರು ಇದ್ದಾರಾ ಅಂತ ಕೇಳಿದ್ವಿ. ಅದಕ್ಕೆ ಅವರು ಇದ್ದಾರೆ, ನಮ್ಮವರೇ ಇದ್ದಾರೆ ಅಂತ ಒಬ್ರನ್ನ ಕರ್ಕೊಂಡು ಬಂದರು. ಅವ್ರಿಗೇನೆ ನಾವು ಕೆಲಸ ವಹಿಸ್ಕೊಟ್ವಿ. ನೆಕ್ಸ್ಟ್ ಡೇಯಿಂದ ಫೋರ್ ಡೇಸ್ ಅವರು ಕೆಲಸ ಮಾಡಿದರು. ಅವ್ರ ಕೆಲಸ ನನಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ನಾನು ಯಾವ ಥರ ಹೇಳಿದ್ದೆ ನೋಡಿ, ಅವ್ರು ಆ ಥರ ಕೆಲಸ ಮಾಡಲಿಲ್ಲ. ನಾವು ಅವ್ರು ಮುಂಚೆ ಎಲ್ಲ ಮಾತಾಡ್ಕೊಳ್ಳುವಾಗ ನಾವು ಒಂದು ಸ್ವಲ್ಪ ಕಡಿಮೆ ಕೇಳಿದ್ರು ಅವರು ಒಂದು ರೂಪಾಯಿ ಕಡಿಮೆ ಮಾಡಲಿಲ್ಲ. ಇರಲಿ, ಕೆಲಸ ಚೆನ್ನಾಗಾದರೆ ಸಾಕು ನಮಗೆ ಅಷ್ಟೇ ಅಂತ ನಾವು ಅವ್ರು ಎಷ್ಟು ಹೇಳಿದ್ರು ಅಷ್ಟಕ್ಕೆ ಒಪ್ಕೊಂಡು ಕೆಲಸ ಮಾಡಿಸ್ಕೊಂಡ್ವಿ. ಆದ್ರೂ ಕೂಡ ಅವರು ನಾವು ಹೇಗೆ ಹೇಳಿದ್ದೀವಿ ನೋಡಿ ಆ ಥರ ಒಂದು ಸ್ವಲ್ಪನೂ ಬರಲಿಲ್ಲ. ನಾವೇನೋ ಹೇಳಿದ್ದು ಅವ್ರೇನೋ ಮಾಡಿದ್ದು ಅನ್ನೋ ಥರ ಆಗಿಬಿಡ್ತು. ಹಾಗಾಗಿ ಸ್ವಲ್ಪ ಬೇಜಾರಾಯಿತು. ವರ್ಕ್ ನಡೆಯುವಾಗ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೆ, ಬಟ್ ಅದನ್ನು ನಾನು ಶೇರ್ ಮಾಡ್ತಾ ಇಲ್ಲ ಇಲ್ಲಿ. ಇನ್ನು ನೆಕ್ಸ್ಟ್ ಲಾಸ್ಟಲ್ಲಿ ನಾವು ವಾಲ್ಪೇಪರ್ನ ಅಂಟಿಸ್ತಾ ಇದ್ದೀವಿ. ಆನ್ಲೈನಲ್ಲಿ ತರಿಸಿದ್ವಿ, ನಾನು ನನ್ನ ಹಸ್ಬೆಂಡೇ ಅಂಟಿಸ್ತಾ ಇದ್ದೀವಿ. ಆಚೆ ಕೇಳಿದ್ವಿ, ಆದರೆ ಒಂದು ಸ್ವಲ್ಪ ರೇಟ್ ಜಾಸ್ತಿ ಹೇಳಿದರು, ಹಾಗಾಗಿ ನಾವೇ ಹಚ್ತಾ ಇದ್ದೀವಿ. ಸಂಜೆ ಬಂದುಬಿಟ್ಟು ಬೋರ್ಡ್ ಫಿಕ್ಸ್ ಮಾಡಿ ಮತ್ತು ಸ್ಟಿಕ್ಕರ್ಸ್ನ ಸ್ಟಿಕ್ ಮಾಡಿ ಹೋಗಿದ್ದರು. ಇನ್ನೊಂದು ಟೂ ಡೇಸ್ಗೆ ಧನುರ್ಮಾಸ ಸ್ಟಾರ್ಟ್ ಆಗ್ತಾಯಿತ್ತು. ಹಾಗಾಗಿ ಬೇಗ ಪೂಜೆನೂ ಮಾಡಿ ಮುಗಿಸಿದ್ರಾಯ್ತು ಅಂತ ಸಡನ್ನಾಗಿ ಪೂಜೆನೂ ಇಟ್ಕೊಂಡ್ವಿ. ಸಲೂನ್ ಪೂಜೆಗೆ ನಾವು ಯಾರನ್ನೂ ಕರೆದಿರಲಿಲ್ಲ, ನಾವೇ ನಾಲ್ಕು ಜನ ಸೇರಿಕೊಂಡು ಪೂಜೆ ಮಾಡಿ ಮುಗಿಸಿದ್ವಿ. ಇನ್ನು ವಾಲ್ಪೇಪರ್ನು ಪೂರ್ತಿಯಾಗಿ ಹಚ್ಚಿರಲಿಲ್ಲ, ನಾವೇ ಧನುರ್ಮಾಸ ಬಂದುಬಿಡುತ್ತೆ ಅಂತ ಪೂಜೆ ಮುಗಿಸ್ಕೊಂಡ್ವಿ ಶುಕ್ರವಾರ. ಪೂಜೆ ಆದ ನಂತರನೂ ವಾಲ್ಪೇಪರ್ ಹಚ್ಬೋದು ಅಂತ.
ನೋಡಿದ್ರಲ್ವಾ ಮುಂಚೆ ಶಾಪ್ ಹೇಗಿತ್ತು ಅಂತ. ಈ ಒಂದು ಶಾಪ್ ನಮಗೆ ಹೇಗೆ ಸಿಕ್ತು ಅಂದರೆ, ನನ್ನ ನನ್ನ ಹಸ್ಬೆಂಡ್ ಇದೇ ರೋಡಲ್ಲಿ ಹೋಗುವಾಗ ಟೂಲೆಟ್ ಬೋರ್ಡ್ ನೋಡಿದ್ರಂತೆ. ಹಿಂಗೆ ನೋಡಿಬಿಟ್ಟು ನನಗೆ ಹೇಳಿದರು ಒಂದು ಶಾಪ್ ರೆಂಟ್ಗಿದೆ ಅಂತ. ನಮಗೆ ತುಂಬ ಖುಷಿ ಆಯಿತು. ಅಂದರೆ ಇಷ್ಟು ದಿನ ಹುಡುಕ್ತಾ ಇದ್ರು ಸಿಕ್ಕಿರಲಿಲ್ಲ, ಎಷ್ಟೆಷ್ಟು ದೂರ ಎಲ್ಲ ನೋಡಿದ್ವಿ. ಈಗ ಮನೆ ಹತ್ರನೇ, ಅದು ಅಲ್ಲದೆ ತುಂಬ ಹತ್ರನೇ ಆಗುತ್ತೆ ನಮಗೆ. ಈ ಥರ ಮನೆ ಹತ್ರನೇ ಸಿಕ್ಕಿದೆ ಅಂದರೆ ನನಗೋಸ್ಕರ ಅಂತಲೇ ಇದೆ ಅದು ಶಾಪು ಅಂತ ಎಲ್ಲ ಅಂತ ಅನಿಸ್ಬಿಡ್ತು ನನಗೆ. ಅದಕ್ಕೆ ನಾನು ಓಕೆ ಹಂಗಂದರೆ ಓನರ್ಗೆ ಫೋನ್ ಮಾಡಿದ್ರಾಯ್ತು, ಎಲ್ಲ ವಿಚಾರಿಸ್ಕೊಂಡ್ರಾಯ್ತು ಅಂತ ನಾವು ಫೋನ್ ಮಾಡಿದ್ವಿ. ಅವತ್ತೇ ಫೋನ್ ಮಾಡಿದ್ವಿ ನಾವು, ತುಂಬ ಲೇಟ್ ಏನೂ ಮಾಡಲಿಲ್ಲ. ಮತ್ತೆ ಯಾರಾದರೂ ತೊಗೊಂಡ್ಬಿಟ್ರೆ ಕಷ್ಟ ಅಂತ. ಜಾಸ್ತಿ ಹಾಗೆ ಆಗಿತ್ತು ನನಗೆ ಹಿಂದೆ ಎಲ್ಲ. ನಾನು ನೋಡಿಬಿಟ್ಟು ನಾಳೆ ಕಾಲ್ ಮಾಡಿದ್ರಾಯ್ತು ಅಂತ ಬಿಟ್ಟರೆ ಅದೆಲ್ಲ ಆಯಿತು ಮುಗೀತು ಬೇರೆಯವ್ರಿಗೆಲ್ಲ ಅಂತ ಹೇಳ್ತಾ ಇದ್ರು. ಹಾಗಾಗಿ ನಾವು ಲೇಟ್ ಮಾಡಲಿಲ್ಲ, ಓನರ್ಗೆ ಕಾಲ್ ಮಾಡಿಬಿಟ್ಟು ಕೇಳಿದ್ವಿ. ಅವರು ಎಲ್ಲ ಡೀಟೇಲ್ಸ್ ಕೊಟ್ಟರು ನಮಗೆ. ನೆಕ್ಸ್ಟ್ ಡೇನೇ ನಾವು ಓನರ್ನ ಮೀಟ್ ಮಾಡಿಬಿಟ್ಟು ಇನ್ನು ಅಡ್ವಾನ್ಸ್ ಎಷ್ಟು, ಬಾಡಿಗೆ ಎಷ್ಟು ಅನ್ನೋದನ್ನೆಲ್ಲ ಮಾತಾಡಿಕೊಂಡು ಎಲ್ಲ ಫೈನಲ್ ಮಾಡಿಕೊಂಡು ಅಂದ್ಕೊಂಡು ಒಂದು ಟೋಕನ್ ಅಮೌಂಟ್ ಅಂತ ನಾವು ಅವರಿಗೆ ಕೊಟ್ವಿ. ಟೋಕನ್ ಅಮೌಂಟ್ ಅಂತ ಕೊಟ್ಬಿಟ್ಟು ನಾವು ಈ ಒಂದು ಶಾಪ್ನ ಬುಕ್ ಮಾಡ್ಕೊಂಡ್ವಿ.
ನಾವು ಶಾಪ್ ಬುಕ್ ಮಾಡಿಕೊಂಡಾಗ ಆ ಶಾಪ್ ಇನ್ನೂ ಖಾಲಿಯಾಗಿರಲಿಲ್ಲ. ಒಂದು ಫೋರ್ ಡೇಸಲ್ಲಿ ಅವರು ಖಾಲಿ ಮಾಡ್ತಾರೆ ಅಂತ ಹೇಳಿದರು. ಅದೇ ಥರ ಅವರು ಫೋರ್ ಡೇಸ್ ಆದಮೇಲೆ ಖಾಲಿ ಮಾಡಿದರು. ಅದಾದ ನಂತರ ನಾವು ಅಡ್ವಾನ್ಸ್ ಎಲ್ಲ ಕೊಟ್ಬಿಟ್ಟು ಕೀ ಇಸ್ಕೊಂಡ್ವಿ.
ಅದಾದ ನಂತರ ನಮಗೆ ಜಾಸ್ತಿ ದಿನ ಟೈಮ್ ಇರಲಿಲ್ಲ ಈ ಸಲೂನ್ನ ಸ್ಟಾರ್ಟ್ ಮಾಡೋದಕ್ಕೆ. ನೆಕ್ಸ್ಟ್ ಧನುರ್ಮಾಸ ಬರೋದ್ರಲ್ಲಿತ್ತು, ಇನ್ನೊಂದು ಏನೋ ಒಂದು ವೀಕಲ್ಲೋ ಏನೋ ಧನುರ್ಮಾಸ ಸ್ಟಾರ್ಟ್ ಆಗ್ತಾ ಇತ್ತು. ಹಾಗಾಗಿ ನಾವು ಬೇಗ ಮುಗಿಸ್ಕೋಬೇಕು ಅಂತ ಎಲ್ಲ ಇಂಟೀರಿಯರ್ ವರ್ಕ್ನ ಬೇಗ ಬೇಗ ಮುಗಿಸ್ಕೊಂಡ್ವಿ. ಅಂದರೆ ನನ್ನ ಪ್ಲ್ಯಾನ್ ಇರೋದು ಸಿಂಪಲ್ಲಾಗಿ ಮಾಡಬೇಕು ಅಂತ. ಇದು ಚಿಕ್ಕದಾಗಿರೋದ್ರಿಂದ ನಾನು ಸಿಂಪಲ್ಲಾಗಿ ಫಸ್ಟ್ ಮಾಡಬೇಕು, ತುಂಬ ಇದಕ್ಕೆ ಇನ್ವೆಸ್ಟ್ ಮಾಡೋದು ಬೇಡ ಅಂತ ನಾನು ಮುಂಚೆನೇ ಅಂದ್ಕೊಂಡಿದ್ದೆ. ಯಾಕೆಂದರೆ ಗೊತ್ತಿಲ್ಲ ಹೆಂಗೆ ರನ್ ಆಗುತ್ತೆ ಇದು, ಏನು ಎತ್ತ ಅಂತ ನನಗೂ ಗೊತ್ತಿಲ್ಲ ಅಲ್ವಾ. ಇನ್ನು ಒಳ್ಳೆ ರೀತಿನಲ್ಲಿ ಒಳ್ಳೆ ಮನಸ್ಸಿಂದಾನೇ ಸ್ಟಾರ್ಟ್ ಮಾಡಿದ್ದೀನಿ, ಚೆನ್ನಾಗಿ ಆಗಬೇಕು ಅಂತ. ಆದರೆ ಗೊತ್ತಿಲ್ಲ ಅಲ್ವಾ, ಜಾಸ್ತಿ ಇನ್ವೆಸ್ಟ್ ಮಾಡೋದಕ್ಕೆ ನನಗೂ ಇಷ್ಟ ಇರಲಿಲ್ಲ. ಆಮೇಲೆ ಅಷ್ಟೊಂದು ಇನ್ವೆಸ್ಟ್ ಈಗ ಮಾಡೋದಕ್ಕೆ ನಮಗೆ ಆಗ್ತಾ ಇರಲಿಲ್ಲ. ಹಾಗಾಗಿ ಒಂದು ಕಡಿಮೆ ಇದರಲ್ಲೇ ನಾವು ಎಲ್ಲ ಇಂಟೀರಿಯರ್ ಮುಗಿಸ್ಕೊಂಡು ಬೇಗ ಬೇಗ ಸಿಂಪಲಾಗಿ ವರ್ಕ್ ಮಾಡಿಕೊಂಡು ಹೋಗೋಣ ಅಂತ ನಾವು ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಬೇಗ ಬೇಗ ಮುಗಿಸ್ಕೊಂಡು ಧನುರ್ಮಾಸ ಸ್ಟಾರ್ಟ್ ಆಗೋದ್ರ ಒಳಗಡೆನೆ ನಾವು ಪೂಜೆ ಮಾಡ್ಕೊಂಡ್ವಿ. ಡಿಸೆಂಬರ್ ತರ್ಟೀನ್ತ್ಗೆ ನಾವು ಪೂಜೆ ಮಾಡ್ಕೊಂಡ್ವಿ. ಪೂಜೆಗೆ ಯಾರನ್ನೂ ಕರೀಲಿಲ್ಲ, ಅಂದರೆ ನಾವೇ ನಮ್ಮ ಮನೆಯವರೇ, ಅಂದರೆ ನಾನು, ನನ್ನ ಹಸ್ಬೆಂಡ್ ಮತ್ತು ನನ್ನ ಇಬ್ಬರು ಮಕ್ಕಳು ಸೇರಿಕೊಂಡು ನಾವೇ ಪೂಜೆ ಮಾಡಿದ್ವಿ ನಾಲ್ಕು ಜನನು. ಪೂಜೆ ಮಾಡಿಬಿಟ್ಟು ಇನ್ನು ನೆಕ್ಸ್ಟ್ ಡೇಯಿಂದಾನೇ ನಾನು ಸಲೂನ್ ಸ್ಟಾರ್ಟ್ ಮಾಡಿದೆ.
ಈಗ ನಾನು ಸಲೂನ್ ಹೇಗಿದೆ, ಆಚೆಯಿಂದ ಯಾವ ಥರ ಕಾಣಿಸುತ್ತೆ ಮತ್ತು ಒಳಗಡೆ ಯಾವ ಥರ ಎಲ್ಲ ಸೆಟ್ ಮಾಡ್ಕೊಂಡಿದ್ದೀನಿ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಸಂಡೇ ಒಂದು ಸ್ವಲ್ಪ ರೋಡು ಫ್ರೀ ಆಗಿರುತ್ತೆ ಅಂತ ಸಂಡೇ ವಿಡಿಯೋ ಮಾಡ್ತಾ ಇದ್ದೀನಿ. ಬೋರ್ಡು ಬ್ಲ್ಯಾಕ್ ಕಲರಲ್ಲೇ ಬೇಕು ಅಂತ ಮಾಡಿಸ್ಕೊಂಡಿದ್ದೆ. ಬೋರ್ಡ್ ಏನು ಮಾಡಿ ಕೊಟ್ಟಿದ್ದಾರಲ್ವ, ಅವರೇ ಈ ಸ್ಟಿಕ್ಕರ್ಸ್ನ ಮಾಡಿ ಕೊಟ್ಟಿರೋದು. ನಾನು ಮುಂಚೆನೇ ಅವರಿಗೆ ಶೇರ್ ಮಾಡಿದ್ದೆ, ಇದಿದೆ ಸ್ಟಿಕ್ಕರ್ಸ್ ಬೇಕು ಅಂತ. ಎಲ್ಲ ಪಿಕ್ಚರ್ಸ್ನು ನಾನು ಅವರಿಗೆ ಸೆಂಡ್ ಮಾಡಿದ್ದೆ, ಅದನ್ನೇ ಅವರು ಮಾಡಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಜಾಗ ಸೇವ್ ಆಗುತ್ತೆ ಅಂತ ಈ ಥರ ಡೋರ್ನ ಸ್ಲೈಡಿಂಗ್ ಮಾಡಿಸಿದ್ದೀನಿ. ಫಸ್ಟ್ ಎಂಟರ್ ಆದ ತಕ್ಷಣವೇ ಈ ಥರ ಕಾಣಿಸುತ್ತೆ ನೋಡಿ. ಫಸ್ಟು ದೇವ್ರನ್ನ ತೋರಿಸ್ಬಿಡ್ತೀನಿ, ದೇವರ ಪೂಜೆ ಮಾಡಿದ್ದೀನಿ. ಡೋರ್ಗೆ ನಾನು ಒಂದು ಸೈಡ್ ಮೇಲೆ ಸ್ಟಿಕ್ಕರ್ನ ಹಾಕಿಸಿಲ್ಲ, ಹಾಗೆ ಗ್ಯಾಪ್ ಬಿಟ್ಟಿದ್ದೆ, ಅದಕ್ಕೆ ಕರ್ಟನ್ ಹಾಕಿದ್ದೀನಿ. ಮನೇಲಿ ನಾನೇ ಒಂದು ಏಯ್ತೋ ಏನೋ ನೈನ್ತೋ ಇದ್ದಾಗ ಒಂದು ಬ್ಲ್ಯಾಕ್ ಕಲರ್ ಬಟ್ಟೆಗೆ ಡಿಸೈನ್ ಮಾಡಿದ್ದೆ, ಅದನ್ನೇ ಅದೇ ಇತ್ತು. ಈಗ ಈಗ ಅದೇ ಕರೆಕ್ಟಾಗಿ ಫಿಟ್ ಆಗಿತ್ತು, ಅದನ್ನೇ ಹಾಕಿದ್ದೀನಿ. ಅದ್ರ ಪಕ್ಕದಲ್ಲೇ ನೋಡಿ ಡೋರ್ಗೆ ಯಾವ ಸರ್ವಿಸ್ಗೆ ಎಷ್ಟು ಪ್ರೈಸ್ ಅನ್ನೋದನ್ನು ಹಾಕಿದ್ದೀನಿ.
ಇಲ್ಲಿ ಎಲ್ಲ ಪ್ರೈಸಸ್ನ ಹಾಕಿದ್ದೀನಿ. ನೇಲ್ ಆರ್ಟ್ ಪ್ರೈಸ್ ಹಾಕಿದ್ದೀನಿ, ಮೇಕಪ್ ಹಾಕಿದ್ದೀನಿ ಮತ್ತು ರೆಂಟಲ್ ಜ್ಯುವೆಲ್ಸು ನಮ್ಮ ಹತ್ರ ಸಿಗ್ತವೆ. Threading, detan, bleach, waxing, cleanup, facial, manicure, pedicure, hair cut, hair spa, hair colouring, keratin, smoothening ಎಲ್ಲ ಸರ್ವಿಸಸ್ನು ನಾವು ಮಾಡ್ತೀವಿ. ಪ್ರೈಸ್ ಕೂಡ ಅಷ್ಟೇ ತುಂಬ ಕಡಿಮೆ ಇದೆ, ಅಷ್ಟೊಂದೇನು ಜಾಸ್ತಿ ಅಂತ ಏನೂ ಇಲ್ಲ. ಆ್ಯಕ್ಚುಲಿ ನಾನು ಸಲೂನ್ ಸ್ಟಾರ್ಟ್ ಮಾಡಿದಾದಮೇಲೆ ಕ್ರಿಸ್ಮಸ್ ಮತ್ತು ಇಯರ್ ಎಂಡ್ ಅಂತ ತುಂಬ ಆಫರ್ಸ್ನ ಬಿಟ್ಟಿದ್ವಿ. ಎಲ್ಲ ಸರ್ವಿಸ್ಗೂ ಆಫರ್ ಕೊಟ್ಟಿದ್ವಿ ನಾವು. ಅಷ್ಟೊಂದೇನು ಪ್ರೈಸ್ ಜಾಸ್ತಿನೂ ಇರಲಿಲ್ಲ, ತುಂಬ ಕಡಿಮೆ ಇತ್ತು, ಇದಕ್ಕಿಂತನೂ ಕಡಿಮೆ ಇತ್ತು. ಅದಾದ ನಂತರ ನೋಡಿ ಇಲ್ಲೊಂದು ಇಲ್ಲೊಂದು ಪುಟ್ಟದಾದ ಸಿಂಕ್ ಇಡ್ಸಿದ್ದೀನಿ ನಾನು. ಇದಾದ ನಂತರ ನೋಡಿ ಇಲ್ಲಿ ಪೆಡಿಕ್ಯೂರ್ ಮಾಡೋದಕ್ಕೆ ಈ ಥರ ಟಬ್ ಇಟ್ಕೊಂಡಿದ್ದೀನಿ, ಚಿಕ್ಕದಾದ ಟಬ್ ಇಟ್ಕೊಂಡಿದ್ದೀನಿ. ಮತ್ತು ನೋಡಿ ಇದು ಹೇರ್ ವಾಶ್ ಮಾಡೋದಕ್ಕೆ ಇಲ್ಲಿ ಗೀಸರ್ ಫಿಕ್ಸ್ ಮಾಡಿಸಿದ್ದೀವಿ. ಇದು ನೇಲ್ ಆರ್ಟ್ ಮಾಡೋದಕ್ಕೆ ಎಲ್ಲ ಜೆಲ್ ಪಾಲಿಷಸ್ನ ಈ ಥರ ಇಟ್ಟಿದ್ದೀನಿ. ನೇಲ್ ಆರ್ಟ್ ಮಾಡೋದಕ್ಕೆ ಫೋಲ್ಡೇಬಲ್ ಟೇಬಲ್ ಅಂತ ಮಾಡಿಸಿದ್ದೀವಿ.
ಇನ್ನು ದೇವರ ಫೋಟೋ ಇಟ್ಟು ಪೂಜೆ ಮಾಡೋದಕ್ಕೆ ಅಂತ ಈ ಥರ ಒಂದೇ ಒಂದು ಚಿಕ್ಕದಾದ ಸ್ಟ್ಯಾಂಡ್ ಮಾಡಿಸ್ಕೊಂಡಿದ್ದೀನಿ. ಇನ್ನು ಈ ಥರ ಕರ್ಟನ್ ಹಾಕಿಬಿಟ್ಟು ಆ ಕಡೆ ಒಂದು ಬೆಡ್ ಹಾಕ್ಕೊಂಡಿದ್ದೀನಿ. ಅಂದರೆ ಫೇಶಿಯಲ್ ಬೆಡ್ನ ಫೇಶಿಯಲ್ ಮಾಡೋದಕ್ಕಾಗಿರ್ಬೋದು ಅಥವಾ ವ್ಯಾಕ್ಸ್ ಮಾಡೋದಕ್ಕಾಗಿರ್ಬೋದು ಬರುತ್ತೆ ಅಂತ ಈ ಥರ ಕರ್ಟನ್ ಹಾಕ್ಬಿಟ್ಟು ಒಂದು ಚಿಕ್ಕದಾದ ರೂಮ್ ಥರ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೆಲವೊಂದು ಐಟಮ್ಸ್ನ ಇಟ್ಕೊಂಡಿದ್ದೀನಿ. ವ್ಯಾಕ್ಸ್ ಹೀಟರ್ ಇಟ್ಟಿದ್ದೀನಿ ಮತ್ತು ಕೆಲವೊಂದು ಕ್ರೀಮ್ಸ್ನ ಇಟ್ಕೊಂಡಿದ್ದೀನಿ. ಇದು ವುಡ್ದು ಏನಿದೆ ಅಲ್ವಾ, ಇದನ್ನು ಕಾರ್ಪೆಂಟರ್ ಹತ್ರನೇ ಮಾಡಿಸಿರೋದು. ಇದನ್ನೇನೋ ಬಾಕ್ಸ್ ಅನ್ಬೇಕಾ, ಸ್ಟ್ಯಾಂಡ್ ಅನ್ಬೇಕಾ ಅಥವಾ ಏನೋ ಕಬೋರ್ಡ್ ಅನ್ಬೇಕಾ ಅಂತ ಒಂದು ಗೊತ್ತಿಲ್ಲ. ಬಟ್ ಒಂಥರ ಬಾಕ್ಸ್ ಥರ ಮಾಡಿದ್ದಾರೆ ಒಳಗಡೆ. ಅದೇನೋ ಶೆಲ್ಫ್ ಗಿಲ್ಫ್ ಏನೋ ಆ ಥರ ಏನೂ ಇಲ್ಲ, ಒಂದು ಬಾಕ್ಸ್ ಥರ ಫುಲ್ ಎಲ್ಲ ಮೆಸ್ಸಿ ಮೆಸ್ಸಿಯಾಗೇ ಇರುತ್ತೆ ಯಾವಾಗ್ಲೂ, ಆ ಥರ ಮಾಡಿಟ್ಟಿದ್ದಾರೆ.
ನೋಡಿದ್ರಲ್ವಾ ನನ್ನ ಪುಟ್ಟದಾದ ಎಸ್ ವಿ ಬ್ಯೂಟಿ ಸಲೂನ್ ಹೇಗಿದೆ ಅನ್ನೋದನ್ನು, ನಾನು ಹೇಗೆ ಜೋಡಿಸ್ಕೊಂಡಿದ್ದೀನಿ ಮತ್ತು ನಿಮ್ಗೆ ಏನು ಅನ್ನಿಸ್ತಾ ಇದೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ನನಗೆ. ನೋಡಿದ್ರಲ್ವಾ ನನ್ನ ಎಸ್ ವಿ ಬ್ಯೂಟಿ ಸಲೂನ್ ಹೇಗಿದೆ ಅನ್ನೋದನ್ನು. ನನಗಂತೂ ತುಂಬಾ ಖುಷಿ ಆಯಿತು, ನಿಮಗೂ ಕೂಡ ತುಂಬ ಅಂದರೆ ತುಂಬಾ ಖುಷಿ ಆಯಿತು ಅಂತ ಅಂದ್ಕೊಂಡಿದ್ದೀನಿ ನನ್ನ ಈ ಒಂದು ಸಲೂನ್ ನೋಡಿಬಿಟ್ಟು.
ಯಾರಿಗಾದರೂ ಸ್ಕಿನ್ ಸರ್ವಿಸ್ ಬೇಕು ಅಂದರೆ ಮತ್ತು ಹೇರ್ ಸರ್ವಿಸ್ ಬೇಕು ಅಂದರೆ ಮತ್ತು ಯಾವುದಾದ್ರೂ ಫಂಕ್ಷನ್ಸಿಗೆ ಮೇಕಪ್ ಬೇಕು ಅಂದರೆ ಮತ್ತು ನೇಲ್ ಆರ್ಟ್ ಬೇಕು ಅಂದರೆ ದಯವಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ನನ್ನ ನಂಬರ್ನ ಶೇರ್ ಮಾಡಿ. ಸ್ಕ್ರೀನ್ ಮೇಲೆ ಬರ್ತಾ ಇದೆ ನನ್ನ ನಂಬರ್, ಅದನ್ನು ಶೇರ್ ಮಾಡಿ. ಯಾರಿಗಾದ್ರೂ ಸರ್ವಿಸ್ ಬೇಕು ಅಂದರೆ ಒಂದು ಬೆಸ್ಟ್ ಸರ್ವಿಸ್ನ ನಾವು ಕೊಡ್ತೀವಿ.
ಅಯ್ಯೋ, ಇದೇನಪ್ಪ ಇದು ಸಡನ್ನಾಗಿ ಎಲ್ಲ ತೆಗಿತಾ ಇದ್ದಾರೆ ಅಂತ ನೋಡ್ತಾ ಇರ್ಬೋದು ನೀವು. ಇಷ್ಟೊತ್ತು ಒಂದು ಸಂತೋಷದ ವಿಷಯನ ಶೇರ್ ಮಾಡಿಕೊಂಡೆ ನಿಮ್ಮ ಹತ್ರ. ಈಗ ಬೇಜಾರಿನ ವಿಷಯವನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಲೂನ್ ಸ್ಟಾರ್ಟ್ ಆಗಿ ಜಸ್ಟು ತ್ರೀ ಮಂತ್ಸಿಗೆ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ. ಕೆಲವೊಂದು ಪರ್ಸ್ನಲ್ ರೀಸನ್ಸಿಂದ ನಾನು ಸಲೂನ್ನ ಕ್ಲೋಸ್ ಮಾಡಬೇಕಾಗಿದೆ. ತುಂಬ ಇಷ್ಟಪಟ್ಟು ಸಲೂನ್ ಮಾಡಿದ್ದೆ ನಾನು. ನಡ್ಸ್ಕೊಂಡು ಹೋಗಬೇಕು, ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗಬೇಕು ಅಂತಲೇ ಮಾಡಿದ್ದೆ. ಬಟ್ ಏನು ಮಾಡೋದು, ಲೈಫು ನಾವು ಅಂದ್ಕೊಂಡ ಥರನೇ ಹೋಗಲ್ಲ ಅಲ್ವಾ, ಕೆಲವೊಂದು ಚೇಂಜಸ್ ಆಗ್ತಾನೆ ಇರುತ್ತೆ ಅಲ್ವಾ. ಹಾಗಾಗಿ ನನ್ನ ಒಂದು ಪರ್ಸ್ನಲ್ ರೀಸನ್ಸಿಂದ ನಾನು ಈ ಒಂದು ಸಲೂನ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಈಗ ನನಗೆ ಸದ್ಯಕ್ಕೆ ಏನು ರೀಸನ್ ಅಂತ ಹೇಳ್ಕೊಳ್ಳೋದಕ್ಕೆ ಆಗಲ್ಲ. ಮುಂದೆ ಯಾವಾಗಲಾದರೂ ಹೇಳ್ಕೋಬೇಕು ಅಂತ ಅನ್ನಿಸ್ದಾಗ ನಾನು ಖಂಡಿತ ಶೇರ್ ಮಾಡ್ಕೊಳ್ತೀನಿ. ಕೆಲವೊಂದು ಐಟಮ್ಸ್ನ ಸೇಲ್ ಮಾಡಿದ್ವಿ, ಅವರೇ ತೊಗೊಂಡು ಹೋಗ್ತಾಯಿದ್ರು. ತುಂಬ ಬೇಜಾರಾಗ್ತಾಯಿತ್ತು ಇದನ್ನೆಲ್ಲ ಬಿಚ್ಕೊಂಡು ತೊಗೊಂಡು ಹೋಗುವಾಗ. ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ನನಗೂ ಬೇಜಾರಾಯಿತು, ನನ್ನ ಹಸ್ಬೆಂಡ್ಗೂ ಬೇಜಾರಾಯಿತು. ಇಬ್ಬರು ತುಂಬಾ ಬೇಜಾರು ಮಾಡ್ಕೊಂಡ್ವಿ. ನಮಗೆ ತುಂಬ ಲಾಸ್ ಆಯಿತು. ಇಷ್ಟೆಲ್ಲ ಮಾಡ್ಕೊಂಡ್ಬಿಟ್ಟು ಮೂರೇ ತಿಂಗಳಲ್ಲಿ ಖಾಲಿ ಮಾಡಬೇಕು ಅಂದರೆ. ಆದರೆ ಈ ಸಲೂನಿಂದ ನಾನು ತುಂಬ ಕಲ್ತಿದ್ದೀನಿ, ತುಂಬ ಎಕ್ಸ್ಪೀರಿಯೆನ್ಸ್ ಆಯಿತು ನನಗೆ. ಇದನ್ನೆಲ್ಲ ಶೇರ್ ಮಾಡ್ಕೊಳ್ಬೇಕು ಅಂತ ನಾನು ತುಂಬ ದಿನದಿಂದನೂ ವೇಟ್ ಮಾಡ್ತಾಯಿದ್ದೆ. ಇನ್ನೊಂದೇನು ಬೇಜಾರಾಗಿದ್ದು ಅಂದರೆ, ಅಂದರೆ ಶಾಪ್ ಯಾವಾಗ ಸಿಕ್ತು ನೋಡಿ ನಮಗೆ, ಅವತ್ತೇ ನಾನು ನನಗೆ ಯಾರ್ಯಾರು ಕ್ಲೋಸ್ ಇದ್ದಾರೆ ಅವ್ರಿಗೆಲ್ಲನೂ ನಾನು ಈ ಥರ ಶಾಪ್ ಸಿಕ್ತು ನನಗೆ ಅಂತ ಹೇಳಿ ಹೇಳಿದೆ ನಾನು. ತುಂಬ ಅವರು ಖುಷಿಪಟ್ಟರು, ನಾನು ನನಗೂ ಖುಷಿಯಿಂದನೇ ಹೇಳ್ಕೊಂಡೆ, ಅವರು ಕೂಡ ಖುಷಿಪಟ್ಟರು ನಾನು ಯಾರ್ಯಾರಿಗೆ ಹೇಳಿದೆ ನೋಡಿ ಅವರೆಲ್ಲ. ಆದರೆ ಒಂದು ಸಲನೂ ನಾನು ಮೂರು ತಿಂಗಳು ಸಲೂನ್ ಇತ್ತಲ್ವ ನಂದು, ಅವಾಗ ಒಂದು ದಿನಕ್ಕೂ ನಾನು ಬಂದುಬಿಟ್ಟು ನಾನು ಹೇಗೆ ಸಲೂನ್ ಮಾಡಿದ್ದೀನಿ ಅನ್ನೋದನ್ನು ನೋಡಲಿಲ್ಲ ಅವರು, ನನ್ನ ಸಲೂನ್ ಹೇಗಿತ್ತು ಅನ್ನೋದನ್ನು ನೋಡಲಿಲ್ಲ. ಅದೊಂದು ನನಗೆ ಬೇಜಾರಾಯಿತು. ನಾನು ಪೂಜೆಗೆ ಯಾರನ್ನೂ ಕರೆದಿಲ್ಲ, ಅದು ಧನುರ್ಮಾಸ ಬಂದುಬಿಡುತ್ತೆ ಅಂತ ನಾನು ಬೇಗ ಬೇಗ ಪೂಜೆ ಮಾಡಿದ್ವಿ. ಪೂಜೆಗೂ ಯಾರನ್ನೂ ಕರೆದಿಲ್ಲ ನಾನು, ನಿಮಗೆ ವಿಡಿಯೋ ತೋರಿಸಿದ್ದೀನಿ ನಾನು. ಆದರೆ ಒಂದಾದರೂ ದಿನ ಬಂದು ನೋಡ್ಬೋದಾಗಿತ್ತು ನನ್ನ ಸಲೂನ್ನ ಅಂತ ನನಗನ್ನಿಸ್ತು. ನನಗೂ ಕೂಡ ಖುಷಿ ಆಗ್ತಾಯಿತ್ತು. ಬಟ್ ಏನು ಮಾಡೋದಕ್ಕಾಗಲ್ಲ, ಅವ್ರವ್ರ ಇಷ್ಟ ಎಲ್ಲನೂ. ಕೆಲವೊಬ್ಬರಿಗೆ ಕೆಲಸ ಇರೋದ್ರಿಂದ ಆಗಿರಲ್ಲ, ಇನ್ನು ಕೆಲವೊಬ್ಬರಿಗೆ ಇಷ್ಟ ಇರಲ್ಲ. ಇರಲಿ, ಪರವಾಗಿಲ್ಲ, ನನಗೂ ಅರ್ಥ ಆಗುತ್ತೆ ಎಲ್ಲ. ಇನ್ನು ಅದ್ರ ಬಗ್ಗೆ ಎಲ್ಲ ಜಾಸ್ತಿ ಮಾತಾಡೋದು ಬೇಡ ಅಂತ ಅನಿಸುತ್ತೆ. ಸಲೂನ್ ಸ್ಟಾರ್ಟು ಆಯಿತು, ಎಂಡು ಆಯಿತು. ಯಾರು ಏನು ಬೇಕಾದರೂ ಮಾತಾಡಲಿ, ಲೈಫಲ್ಲಿ ಏನೋ ಒಂದು ಪ್ರಯತ್ನ ಮಾಡಿದ್ದೀನಿ ಅನ್ನೋ ಒಂದು ಖುಷಿ ಇದೆ ನನಗೆ ಅಂತ ಹೇಳ್ತಾ ನಾನು ಈ ಒಂದು ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ, ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸ್ಗೆ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.